ಅಂಗನವಾಡಿ ಸಂಪ್‌ಗೆ ಬಿದ್ದು ಮಗುವೊಂದು ಸಾವನ್ನಪ್ಪಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಡಿಪಿಒ, ಅಂಗನವಾಡಿಯ ಮೇಲ್ವಿಚಾರಕಿ, ಸಹಾಯಕಿಯ ಮೇಲೆ ಅಂತರಸಂತೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತಾಲೂಕಿನ ಅಂತರಸಂತೆಯ ಬಂಗ್ಲಿಹುಂಡಿ ಗ್ರಾಮದಲ್ಲಿನ ಅಂಗನವಾಡಿ ಸಂಪ್‌ಗೆ ಗುರುವಾರ ಸಂಜೆ ಅಹಲ್ಯ ಎಂಬ ಮಗು ಬಿದ್ದು ಮೃತಪಟ್ಟಿತ್ತು. ಅಂಗನವಾಡಿಗಾಗಿ ನಿರ್ಮಾಣ ಮಾಡಲಾಗಿರುವ ಸಂಪನ್ನು ಅಂಗನವಾಡಿಯ ಸಿಬ್ಬಂದಿಗಳು ಬೇಜವಾಬ್ದಾರಿತನದಿಂದ ಮುಚ್ಚದೆ ತೆರೆದು ಬಿಟ್ಟಿದ್ದ ಪರಿಣಾಮ ಈ ಅವಘಡ ಸಂಭವಿಸಿದೆ. ಇದಕ್ಕೆ ಅಂಗನವಾಡಿ ಸಿಬ್ಬಂದಿಯೇ ಮುಖ್ಯ ಕಾರಣ ಎಂದು ಗ್ರಾಮಸ್ಥರು ಆರೋಪಿಸಿದರು. ಸಿಡಿಪಿಒ ಆಶಾ ಮಾತನಾಡಿ, ಅಂಗನವಾಡಿ ಕೇಂದ್ರದ ನೀರಿನ ಸಂಪನ್ನು ಗ್ರಾಮದ ದೇವಸ್ಥಾನದ ಸಮಿತಿಯವರು ಬಳಕೆ ಮಾಡುತ್ತಿದ್ದರು. ಹಾಗಾಗಿ ಬೀಗ ಹಾಕಿರಲಿಲ್ಲ ಎಂದು ಸಮಜಾಯಿಷಿ ನೀಡಲು ಮುಂದಾದರು. ಇದಕ್ಕೆ ಬಾಲಕಿ ಸಂಬಂಧಿಕರು ವಾಗ್ದಾಳಿ ನಡೆಸಿದರು. ಸಿಡಿಪಿಒ ಆಶಾ, ಮೇಲ್ವಿಚಾರಕಿ ಚಿನ್ನಮ್ಮ, ಅಂಗನವಾಡಿ ಕಾರ್ಯಕರ್ತೆ ಗೀತಾ ಹಾಗೂ ಅಂಗನವಾಡಿ ಸಹಾಯಕಿ ನಾಗಮ್ಮ ಅವರ ಮೇಲೆ ಮೃತ ಬಾಲಕಿಯ ತಾಯಿ ಅಂತರಸಂತೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಪೊಲೀಸರು ಮರಣೋತ್ತರ ಪರೀಕ್ಷೆ ನಂತರ ಶವವನ್ನು ವಾರಸುದಾರರಿಗೆ ಒಪ್ಪಿಸಿದರು.
ಮಕ್ಕಳ ಕಲ್ಯಾಣ ಇಲಾಖೆ ಸೇರಿದಂಥ ಒಂದು ಅಂಗನವಾಡಿ ಕೇಂದ್ರದ ಒಂದು ಎರಡೂವರೆ ವರ್ಷದ ಮಗು, ಇವತ್ತು ನಿನ್ನೆ ಅಂಗನವಾಡಿಗೆ ಹೋದಂಥ ಮಗು, ಎರಡೂವರೆ ವರ್ಷದ ಮಗು ಅಂಗನವಾಡಿಯವರೇ ಡಿಪಾರ್ಟ್ಮೆಂಟ್ ಅವರೇ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಸಂಪು ಏನು ಸಂಪಿದೆಯೋ ಅಲ್ಲಿಗೆ ಬಿದ್ದು ಮಗು ಮರಣ ಹೊಂದಿದೆ. ಅಲ್ಲಿದ್ದಲ್ಲೂ ಕೂಡ ಅಲ್ಲಿಯ ಅಂಗನವಾಡಿ ಕಾರ್ಯಕರ್ತೆ ಆಗಲಿ ಸಹಾಯಕಿ ಆಗಲಿ ಮಗು ಸತ್ತಿರೋದನ್ನ ನೋಡಿಲ್ಲ. ಮತ್ತು ಕುಟುಂಬದವರು ಸಂಜೆ ಏಳು ಗಂಟೆ ಸಮಯದಲ್ಲಿ ಮಗು ಬರೋದು ನೋಡುವಾಗ ಆ ಮಗು ಸಂಪಲ್ಲಿ ಬಿದ್ದು ಜೀವ ಕಳ್ಕೊಂಡಿರ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು ಅವ್ರಿಗಾಗಲೇ ನಿನ್ನೆ ಗೊತ್ತಾಗಿದೆ. ಇದುವರೆಗೂ ಕೂಡ ಅವ್ರದ್ದು ಯಾವುದೇ ಥರದ ಹಾಸ್ಪಿಟ್ಲ್ ಬಾಡಿ ತಗೊಬಂದು ಮಾರ್ಚರಿಲಿ ಇಟ್ಟರು ಕೂಡ ಇದುವರೆಗೂ ಕೂಡ ಇಲಾಖೆಯ ಮುಖ್ಯಸ್ಥರಾದಂಥ ಉಪನಿರ್ದೇಶಕರು ಒಂದು ಬಂದು ಮಾನವೀಯತೆ ದೃಷ್ಟಿಯಿಂದ ಅವರು ಕೂಡ ಬಂದು ಭೇಟಿ ಕೊಟ್ಟಿಲ್ಲ. ಜೊತೆಗೆ ತಾಲೂಕಿನ ಮಹಿಳಾ ಮಕ್ಕಳ ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಅಧಿಕಾರಿ ಹನ್ನೆರಡು ಗಂಟೆ ಬರ್ತಾರೆ. ನಿನ್ನೆ ಸುದ್ದಿ ಗೊತ್ತಾಗಿದೆ ಹನ್ನೆರಡು ಗಂಟೆ ಬರ್ತಾರೆ. ಬಟ್ ಇಲ್ಲಿಗೆ ನಾವು ಯಾವ ಧೈರ್ಯದ ಮೇಲೆ ಮಕ್ಕಳನ್ನ ನಾವು ಅಂಗನವಾಡಿ ಕಳಿಸ್ಬೇಕು ಅಂತೇಳಿ ನಮಗೆ ಭಯ ಆಗ್ತದೆ. ಜೊತೆ ಸರ್ಕಾರ ಇಂಥ ನೆಗ್ಲಿಜೆನ್ಸಿ ಅಧಿಕಾರಿಗಳನ್ನ, ಇಂಥ ಬೇಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು. ಈಗಾಗಲೇ ನಾನಾಗಲೇ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಸ್ ಸಿ ಮಹದೇವಪ್ಪ ಅವರ ಆಪ್ತ ಸಹಾಯಕರಿಗೆ ದೂರವಾಣಿ ಕರೆ ಮುಖಾಂತರ ಮಾತಾಡಿದ್ದೀನಿ.